ಎಲ್ರಿಗೂ RK Academy in Kannada. First time ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಬನ್ನಿ ಇವತ್ತಿನ ವಿಡಿಯೋ ಇವಾಗ ಸ್ಟಾರ್ಟ್ ಮಾಡೋಣ. ಬೆಳೆ ಪರಿಹಾರದ ಹಣ 3000 ಹಣ ಜಮಾ, ರೈತರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್, ಸಚಿವ ಕೃಷ್ಣೇಗೌಡ ಭರವಸೆ. ಅಂದರೆ ಯಾರಿಗೆ ಬೆಳೆ ಪರಿಹಾರ ಹಣ ಯಾರಿಗೆ ಬಂದಿಲ್ಲ, ಬಂದೇ ಇಲ್ವೋ ಅದಕ್ಕೆ ಏನು ಇದು ಏನಾಗಿದೆ, ಬೆಳೆ ಪರಿಹಾರ ಹಣ ರೈತರ ಖಾತೆಗೆ ಪರಿಹಾರದ ಹಣ 3000 ಹಣ ಬಿಡುಗಡೆ ಹಣ ಬಂದಿಲ್ಲ ಅಂದರೆ ಈ ಕೆಲಸ ಮಾಡಿ, ಏನು ಕೆಲಸ ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಏನು ಮಾಡಬೇಕು ಬರಲಿಲ್ಲ ಅಂತಂದರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದಲ್ಲಿ ಎಷ್ಟೋ ಜನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ನಮ್ಗೆ ಅದೇ ಲೈಕಿಂತ ಮೋಟಿವೇಶನ್ನು. ನಿಮಗೆ ಹೊಸ ಹೊಸ ಥರ ವೀಡಿಯೋ ಬೇಕು ಅಂತಂದರೆ ಲೈಕ್ ಮಾಡಿ, ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಯಾವ ರೀತಿ ವೀಡಿಯೋ ಬೇಕು ಅಂತಂದು ಹೇಳಿ ತಿಳಿಸಿ, ನಾನು ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ಒಂದು ಸೆಕೆಂಡ್. ಬೆಳೆ ಪರಿಹಾರ ಹಣ. ನಮಸ್ಕಾರ ಸ್ನೇಹಿತರೆ, ಸಮಸ್ತ ಕರ್ನಾಟಕ ಜನತೆಗೆ ಈ ಮೂಲಕ ತಿಳಿಸುವುದೇನೆಂದರೆ, ನಮ್ಮ ಕರ್ನಾಟಕದಲ್ಲಿರುವಂಥ ರೈತರಿಗೆ ಬೆಳೆ ಪರಿಹಾರ ಹಣ ಬಿಡುಗಡೆಯ ಬಗ್ಗೆ ನಮ್ಮ ರಾಜ್ಯದ ಕಂದಾಯ ಸಚಿವರಾದಂತಹ ಕೃಷ್ಣೇ ಬೈರೇಗೌಡರು ಸ್ಪಷ್ಟನೆ ನೀಡಿದ್ದಾರೆ. ಈ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಯಬೇಕು ಅಂದುಕೊಂಡಿದ್ದರೆ ನೀವು ಈ ಲೇಖನವನ್ನು ಸಂಪೂರ್ಣವಾಗಿ ಓದಿ, ಈ ಲೇಖನವನ್ನು ಕೊನೆವರೆಗೆ ನೋಡಿ. ನಾನು ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬರ ಪರಿಹಾರ, bele parihara hana ಬಗ್ಗೆ ಕೃಷ್ಣೇ ಬೈರೇಗೌಡರು ಸ್ಪಷ್ಟನೆ. ಹೌದು ಸ್ನೇಹಿತರೆ, ನಮ್ಮ ರಾಜ್ಯದ ಕಂದಾಯ ಸಚಿವರಾದ ಕೃಷ್ಣೇಗೌಡರು ಬರ ಪರಿಹಾರದ ಹಣದ ಬಗ್ಗೆ ಮಾಧ್ಯಮಗಳಿಂದ ಸ್ಪಷ್ಟನೆ ಮಾಹಿತಿ ನೀಡಿದ್ದು ಏನೆಂದರೆ, ಮೇ ತಿಂಗಳಿನಲ್ಲಿ ರಾಜ್ಯದ ರೈತರಿಗೆ ಬರ ಪರಿಹಾರ ಹಣ ನೀಡಲು ಸುಪ್ರೀಂ ಕೋರ್ಟ್ನ ಮೂಲಕ ಹೋರಾಟ ಮಾಡಿ ಮತ್ತು ಸುಪ್ರೀಂ ಕೋರ್ಟ್ನ ಮೂಲಕ ಕೇಂದ್ರ ಸರ್ಕಾರ ಕಡೆಯಿಂದ ಬರ ಪರಿಹಾರದ ಹಣವನ್ನು ನಮ್ಮ ರಾಜ್ಯಕ್ಕೆ ತಂದಿದ್ದಾರೆ. ಇದರಿಂದ ಮೇ ತಿಂಗಳ ಮೊದಲ ವಾರದಲ್ಲಿ ಸುಮಾರು 27 ಲಕ್ಷ ರೈತರಿಗೆ ಬರ ಪರಿಹಾರ ಹಣವನ್ನು ಬಿಡುಗಡೆ ಮಾಡಲಾಗಿದೆ ಎಂಬ ಮಾಹಿತಿಯನ್ನು ಕಂದಾಯ ಸಚಿವರಾದಂತಹ ಕೃಷ್ಣೇ ಬೈರೇಗೌಡರು ಸ್ಪಷ್ಟಪಡಿಸಿದ್ದಾರೆ. ನೋಡಿ, ಮೇ ತಿಂಗಳು ಈಗ ಎಷ್ಟೋ ಜನಕ್ಕೆ 27 ಲಕ್ಷ ಜನಕ್ಕೆ ಆ ಬರ ಪರಿಹಾರ ಬಂದಿಲ್ಲ. ಇದನ್ನು ಮೇ ತಿಂಗಳಿಗೆ ಬಿಡುಗಡೆ ಮಾಡ್ತೀನಿ ಅಂತ ಕೃಷ್ಣೇ ಬೈರೇಗೌಡರು ಸ್ಪಷ್ಟನೆ ನೀಡಿದ್ದಾರೆ. ಇದು ಬಂದಿಲ್ಲ ಅಂದರೆ ಏನು ಮಾಡಬೇಕು? ಹೌದು ಸ್ನೇಹಿತರೆ, ಇವಾಗ ಮುಂಗಾರು ಆರಂಭವಾಗಿದ್ದು ಸುಮಾರು 7 ಲಕ್ಷ ರೈತರು ಮಳೆ ಆಶ್ರಿತ ಬೆಳೆಯನ್ನು ಅವಲಂಬಿಸಿದ್ದಾರೆ. ಹಾಗಾಗಿ ಅತಿಯಾದ ಮಳೆಯಿಂದ ತುಂಬ ರೈತರು ಬೆಳೆ ನಷ್ಟ ಉಂಟಾಗಿದ್ದು, ಇದರಿಂದ ರೈತರಿಗೆ ಆರ್ಥಿಕವಾಗಿ ತೊಂದರೆ ಉಂಟಾಗಿದೆ. ಇದನ್ನು ಮನಗಂಡು ಕೃಷ್ಣೇ ಬೈರೇಗೌಡರು ಬೆಳೆ ಪರಿಹಾರದ ಹಣವನ್ನು ಬಿಡುಗಡೆ ಮಾಡಲಾಗುತ್ತದೆ ಎಂಬ ಮಾಧ್ಯಮಗಳ ಮುಂದೆ ನಿಂತು ಮಾಹಿತಿಯನ್ನು ನೀಡಿದ್ದಾರೆ. ಅಂದರೆ ನೀವು ಎಷ್ಟೋ ಜನ ಅತಿವೃಷ್ಟಿ ಅನಾವೃಷ್ಟಿ, ಈಗ ನೋಡಿ ಒಂದು ಸತಿ ಮಳೆನೇ ಹುಯ್ದಿಲ್ಲ, ಅತಿವೃಷ್ಟಿ ಮಳೆನೇ ಹುಯ್ಯಲ್ಲ, ಅನಾವೃಷ್ಟಿ, ಈ ಥರ ಮಳೆ ಹುಯ್ಯಲ್ಲ ಅಂದರೆ ಹುಯ್ಯೋದೇ ಇಲ್ಲ, ಹುಯ್ಬೇಕು ಅಂದರೆ ಹುಯ್ಯೋದಿಲ್ಲ. ರೈತರು ತಾನೇ ಏನು ಮಾಡ್ತಾರೆ ಪಾಪ, ಅವ್ರಿಗೆ ಬೆಳೆ ಪರಿಹಾರ ಅಂತ ಬಿಟ್ಟಿದ್ದಾರೆ, ಅದನ್ನಾರ ತಗೊಳ್ಳಿ. ಬೆಳೆ ಪರಿಹಾರದ ಹಣ ಯಾವಾಗ ಬರುತ್ತೆ, ಯಾವಾಗ ಬರ್ತದೆ ಅಂತಂದರೆ, ಹೌದು ಸ್ನೇಹಿತರೆ, ತುಂಬ ರೈತರು ಅತಿವೃಷ್ಟಿಯಿಂದ, ನಾನು ಮೊದಲೇ ಹೇಳಿದಾಗೆ ಅತಿವೃಷ್ಟಿಯಿಂದ ಅಂದರೆ ಅತಿಯಾದ ಮಳೆಯಿಂದ ರೈತರು ಬೆಳೆ ಹಾನಿ ಒಳಗಾಗಿದ್ದು, ಅಂತಹ ರೈತರಿಗೆ ಬೆಳೆ ಪರಿಹಾರದ ಹಣವನ್ನು ರೈತರ ಖಾತೆಗೆ ನೇರವಾಗಿ DBT ಮೂಲಕ ಜಮಾ ಮಾಡಲಾಗುತ್ತದೆ ಎಂದು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ತಿಳಿಸಿದ್ದಾರೆ. ಅಂದರೆ ನೇರವಾಗಿ ಅಕೌಂಟ್ಗೆ ಬರುತ್ತೆ ಬೆಳೆ ಪರಿಹಾರ. ನೀವು ಯಾವಾಗ ಅಪ್ಲೈ ಮಾಡಿರ್ತೀರೋ ಅದು ಎಷ್ಟೆಷ್ಟು ಬರುತ್ತೆ, ಬೆಳೆ ಪರಿಹಾರದ ಹಣ ಎಷ್ಟು ಜಮಾ ಮಾಡಲಾಗುತ್ತೆ ಅಂತ, ಎಷ್ಟೆಷ್ಟು ಬರುತ್ತೆ ಅಂತಂದರೆ ನೋಡಿ. ಹೌದು ಸ್ನೇಹಿತರೆ, ಬೆಳೆ ಪರಿಹಾರದ ಹಣ ಎಷ್ಟು ಜಮಾ ಆಗುತ್ತೆ ಎಂಬ ಮಾಹಿತಿಯನ್ನು ನಮ್ಮ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಮಾಧ್ಯಮಗಳ ಮೂಲಕ ಪತ್ರಿಕಾಗೋಷ್ಠಿ ಮಾಡಿ ತಿಳಿಸಿದ್ದಾರೆ. ಏನೆಂದರೆ, ಅತಿಯಾದ ಮಳೆಯಿಂದ ಬೆಳೆ ನಾಶ ಆದಂತಹ ರೈತರಿಗೆ 2800ರಿಂದ 3000 ತನಕ ಬೆಳೆ ಪರಿಹಾರದ ಹಣವನ್ನು ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಲಾಗುತ್ತೆ ಎಂದು ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಅಂದರೆ ನೇರವಾಗಿ ಅದೇ ಅವರ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಅತಿಯಾದ ಮಳೆಯಿಂದ ನಷ್ಟ ಆದಂಥ ರೈತರಿಗೆ ಸ್ವಲ್ಪ ಮಟ್ಟಿಗೆ ಆದರೂ ರಾಜ್ಯ ಸರ್ಕಾರದ ಕಡೆಯಿಂದ ಆರ್ಥಿಕ ನೆರವು ನೀಡುವ ಉದ್ದೇಶದಿಂದ ಈ ಬೆಳೆ ಪರಿಹಾರದ ಹಣವನ್ನು ಬಿಡುಗಡೆ ಮಾಡುತ್ತಿದ್ದೇವೆ ಎಂದು ಕೃಷ್ಣ ಬೈರೇಗೌಡರು ಮಾಹಿತಿ ತಿಳಿಸಿದ್ದಾರೆ. ಅದು ವಿಶೇಷ ಸೂಚನೆಯನ್ನು ನೀವು ಓದ್ಕೊಳ್ಳಿ ಒಂದ್ಸತಿ, ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ಇಲ್ಲಾಂದರೆ ಓದ್ತೀನಿ ನೋಡಿ ಒಂದ್ಸಲ. ವಿಶೇಷ ಸೂಚನೆ. ಹೌದು ಸ್ನೇಹಿತರೆ, ಅತಿಯಾದ ಮಳೆಯಿಂದ ಬೆಳೆ ಪರಿಹಾರ ನಾಶ ಹಾಗೂ ಅಥವಾ ಮಳೆ ಬಾರದ ಬೆಳೆ ನಷ್ಟ ಉಂಟಾದರೆ ಅಂತಹ ಸಂದರ್ಭದಲ್ಲಿ ನಿಮ್ಮ ಊರಿನ ಸಂಬಂಧಿಸಿದಂಥ ಕುಲಕರ್ಣಿಗಳಿಗೆ ಅಥವಾ ಗ್ರಾಮ ಲೆಕ್ಕ ಅಧಿಕಾರಿಗಳಿಗೆ ಭೇಟಿ ನೀಡಿ ನಿಮ್ಮ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಇದು ಇಂಪಾರ್ಟೆಂಟ್ ಅಂತೂ ಅದಕ್ಕೆ ಓದ್ತಾ ಇದ್ದೀನಿ. ಒಬ್ಬೊಬ್ರಿಗೆ ಎಷ್ಟೋ ಜನಕ್ಕೆ ಓದೋಕ್ಕೆ ಬರಲ್ಲ, ಆದರೂ ಅವರು SLC PUC ಓದಿರ್ತಾರೆ. ಬಟ್ ಅದೇನೋ ಅದ್ರ ಬಗ್ಗೆ ಮಾತಾಡ್ತಿಲ್ಲ. ವೀಡಿಯೋನಾರ ನೋಡಿ, ನನ್ನಿಂದ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ತಿಳ್ಕೊಳ್ಳಿ ಈ ಮಾಹಿತಿನ, ಎಲ್ರಿಗೂ ಶೇರ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ ಮತ್ತೆ ಮುಂದೆ ಮುಂದೆ ಹೋಗೋಣ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಅಂದುಕೊಂಡಿದ್ದರೆ ನೀವು ಈ ಮಾಹಿತಿಯನ್ನು ರೈತರಿಗೆ ಹಾಗೂ ರೈತ ಕುಟುಂಬಗಳಿಗೆ ಮತ್ತು ಅತಿಯಾದ ಮಳೆಯಿಂದ ಬೆಳೆನಾಶ ಆದಂಥ ರೈತ ಕುಟುಂಬಗಳಿಗೆ ಆದಷ್ಟು ಶೇರ್ ಮಾಡಿ. ನಾನು ಇದನ್ನೇ ಹೇಳ್ತಾ ಇದ್ದೀನಿ, ನೀವು ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಧನ್ಯವಾದಗಳು. Thank you for all. I love subscriber.